ಸಚಿವ ಬಿ ನಾಗೇಂದ್ರ ಸಚಿವ ಸಂಪುಟದಿಂದ ತೆಗೆದರೆ ಉಗ್ರ ಹೋರಾಟ ಚಳುವಳಿ ರಾಜಣ್ಣ ಬಿ ನಾಗೇಂದ್ರ ಅವರ ಪರ ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ಅಧ್ಯಕ್ಷರಾದ ಚಳುವಳಿ ರಾಜಣ್ಣ ಅವರು ಪತ್ರಿಕಾಗೋಷ್ಠಿ ಏರ್ಪಡಿಸಿದ್ರು ಪ್ರೊಫೆಸರ್ ಹರಿರಾಮ್ ರಮೇಶ್ ಆರ್ ನಾಯಕ್ ಅವರು ಉಪಸ್ಥಿತರಿದ್ದರು ದುರ್ಬಲ ವರ್ಗದ ಸಮುದಾಯಗಳ ಮೇಲೆ ಅವ್ರದ್ದು ಯಾವಾಗಲೂ ದಾಳಿಗಳು ಇದ್ದಿದ್ದೆ ಹೆಂಗೆ ನಾಗೇಂದ್ರ ಹೊಣೆಗಾರಿಕೆ ಆಗ್ತಾರೆ ನಾಗೇಂದ್ರ ಚೆಕ್ಕಿಗೆ ಸೈನ್ ಹಾಕ್ತಾರ ಪತ್ರಗಳನ್ನು ಬರೆದಿದಾರಾ ಹೋಗಲಿ ಅದಕ್ಕೆ ಕ್ರಿಯೆ ಯೋಜನೆ ಆಗಿದೆಯಾ ಅದಕ್ಕೆ ಪ್ಲಾನ್ ಆಗಿದೆಯಾ ಆ ಕ್ರಿಯ ಆಗಿ ಪ್ಲಾನ್ ಆಗಿ ಆದ್ರೂ ಸಹ ಒಬ್ಬ ಮಂತ್ರಿ ಅಥವಾ ಒಬ್ಬ ಅಧಿಕಾರಿ ಅನುದಾನವನ್ನು ತಕ್ಷಣಕ್ಕೆ ಕೊಡಬೇಕಾದ್ರೆ ಒಂದು ಮಿತಿ ಇದೆ ತೊಂಬತ್ತೊಂಬತ್ತು ಲಕ್ಷ ಅಂತ ಈಗೇನೋ ಒಂದು ಸ್ವಲ್ಪ ಹೆಚ್ಚುವರಿ ಆಗಿರ್ಬೋದು ಅದು ಯಾವ ಸಂದರ್ಭ ಅತಿವೃಷ್ಟಿ ಅನಾವೃಷ್ಟಿ ತುರ್ತು ಸಂದರ್ಭದಲ್ಲಿ ಕೊಡ್ಬೋದು ಇದು ಯಾವುದೂ ಅಲ್ಲ ಇದು ಯಾವುದೂ ಅಲ್ಲದೇ ಇರೋ ಸಂದರ್ಭದಲ್ಲಿ ಯಾವುದೋ ಬ್ಯಾಂಕಲ್ಲಿದ್ದನ್ನ ಇನ್ನೋ ಯಾವುದೋ ಬ್ಯಾಂಕಿಗೆ ವರ್ಗಾವಣೆ ಮಾಡಿ ಈ ಅಧಿಕಾರಿಗಳು ಮತ್ತು ಅವರು ಇಬ್ಬರೂ ಸೇರ್ಕೊಂಡು ಗೇಮ್ ಆಟಗಳು ಆಡಿದ್ದಾರೆ ಏನಾದ್ರೂ ಮಂತ್ರಿಗಳದ್ದೇ ಆಗಿದ್ದರೆ ಇವತ್ತಿಗಾಗ್ಲೇ ಎಲ್ಲಾರಿಗಿಂತೂ ಮುಂಚೆನಲ್ಲೇ ಬೀದಿನಲ್ಲಿ ನಿಂತುಬಿಟ್ಟು ಹೋರಾಟ ಮಾಡ್ತಿದ್ದವ್ರು ನಾವೇ ನಮಗೇನು ಹೋರಾಟಗಳು ಹೊಸವಲ್ಲ ಹಂಗೇನನ್ನ ಇದ್ದಿದ್ರೆ ನಾವು ಖಂಡಿತ ಅವ್ರ ವಿರುದ್ಧ ಹೋರಾಟ ಮಾಡ್ತಿದ್ವಿ ಅವ್ರಿಗೆ ಬುದ್ಧಿ ಕಸವರು ನಾವೇ ಅವ್ರಿಗೆ ಅನ್ಯಾಯಗಳಾದಾಗ ಅವ್ರ ಬೆನ್ನಿನವರು ನಾವೇ ಮುಖ್ಯಮಂತ್ರಿಗಳೇನಾದ್ರೂ ಈ ಸೊಳ್ಳು ಪೊಳ್ಳು ಆಧಾರ ರಹಿತವಾದ ಒತ್ತಾಯಗಳಿಗೆ ಮಣಿದು ಏನಾದರೂ ರಾಜೀನಾಮೆ ಪಡೆಯೋದು ಅಥವಾ ರಾಜೀನಾಮೆಗೆ ಒತ್ತಾಯಿಸೋದು ಮಾಡಿದರೆ ನೀವು ಸಹ ದುರ್ಬಲ ವಿರೋಧಿ ದಲಿತ ವಿರೋಧಿ ಅಂತಂದೇಳಿ ನಾವೆಲ್ಲರೂ ಕೂಡ ಸರ್ಕಾರ ಇದನ್ನು ನೋಡಿ ಖಂಡಿತವಾಗ್ಲೂ ನರೇ ಅಂತ ನಾಗೇಂದ್ರ ಅವ್ರದ್ದು ತಪ್ಪಿದೆ ಅಂದರೆ ತಲ್ದಂಡೆ ಆಗಬೇಕು ಆದರೆ ಅದು ಸತ್ಯ ಸತ್ಯ ಗೊತ್ತಾಗಬೇಕಲ್ಲ ಸೊ ಹಾಗಾಗಿ ಸರ್ಕಾರಗಳು ಅದನ್ನು ನೋಡಿ ತೀರ್ಮಾನ ತಗೋಬೇಕು ಉದಾಹರಣೆಗೆ ರೀಸೆಂಟಾಗಿ ರೀಸೆಂಟಾಗಿ ಪ್ರಧಾನಮಂತ್ರಿಗಳ ಮೇಲೆ ಒಂದು ಆಪಾದನೆ ಬಂತು ಏನು ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನೇಷನ್ ದೊಡ್ಡ ಹಗರಣ ಆಗಿದೆ ಅಂತೇಳಿ ಆ ಟೈಮಲ್ಲೂ ಬಂತು ಈ ಟೈಮಲ್ಲೂ ಬಂತು ಮತ್ತು ಅವ್ರ ಮೇಲೆ ಬೇರೆ ಬೇರೆ ಥರದ ಹಗರಣಗಳು ಬಂತು ಸೊ ಎಷ್ಟು ಜನ ಮಂತ್ರಿಗಳು ಸಹ ರಾಜೀನಾಮೆ ಕೊಡಿಸ್ತು ಎಷ್ಟು ಜನ ಮಂತ್ರಿಗಳನ್ನು ಮನೆಗೆ ಕೂರಿಸ್ತರು ಹಾಗಾಗಿ ಇದೆಲ್ಲವೂ ಪ್ರಶ್ನೆ ಬರ್ತದೆ ಹಾಗಾಗಿ ಸರ್ಕಾರ ಖಂಡಿತವಾಗ್ಲೂ ಇದನ್ನು ಸೂಕ್ತವಾದಂಥ ಏನು ಆಲ್ರೆಡಿ ತನಿಖೆಗೆ ಕೊಟ್ಟಿದ್ದಾರೆ ಆ ತನಿಖೆಯಲ್ಲಿ ಬರುವಂಥ ವರದಿ ಆಧಾರದ ಮೇಲೆ ನೀವು ಆ್ಯಕ್ಷನ್